ನೀನ್ ಹಿಂಗೆ ಮಾಡ್ತಾ ಇರೋ, ನಾನು ಬಂದು ಸುಮ್ಮನೆ ಮಾತಾಡ್ತೀನಿ ಆಮೇಲೆ. ಎಲ್ಪ್ ಕೇಳ ಬಂದೇ ಇಲ್ಲ.
ಆ ಥರ ಏನು
ಮಣ್ ಬಿದ್ದಿರ್ಲಿ, ಕ್ಲೀನ್ ಮಾಡಕ್ ಹೋಗ್ಲಿ.
ಆ ಥರ ಏನೂ ಇಲ್ಲ ಸರ್.
ಸಮಸ್ಯೆ ಆಗುತ್ತೆ.
ಮೂರು ಜನ ಇವರೇ ಮುಖಂಡರು, ಇವ್ರನ್ನೇ ತಗೊಳ್ಳಿ, ಫಸ್ಟ್ ಇಂಟ್ರಿ ಮಾಡ್ಕೊಳ್ಳಿ. ಅಲ್ಲಿ ಯಾ ಯಾರೋ ಏನೋ ಗೊತ್ತಾಗಲ್ಲ. ಅವ್ನು ಬಂದಿದ್ದಾನೆ ನಿಮಗೆ. ಬನ್ನಿ ಅಂತ ಅಂತ ಒಂದು ಐವತ್ತು ಗಾಡಿ ತೋರಿಸ್ತೀನಿ ಬನ್ನಿ. ನಂಬರ್ ಪ್ಲೇಟ್ ಇಲ್ಲ, ಹಿಂದೆ ಮುಂದೆ ಯಾರೂ ಇಲ್ಲ ಅದಕ್ಕೆ. ಬನ್ನಿ, ಒಂದು ಉದಾಹರಣೆಗೆ ಇದು ಯಾರ್ದಪ್ಪ ಇದು ಗಾಡಿ? ಯಾರ್ದು ಇದು ಗಾಡಿ? ಯಾರು ಬನ್ನಿ, ಯಾರು ಗಾಡಿ ಯಾರು ಬರ್ರಪ್ಪ ಇಲ್ಲಿ? ಗಾಡಿ ಯಾರ್ದು ಬನ್ನಿ ಎದ್ದು ಕರ್ಸಿ ಗಾಡಿನ ಓನರ್ನ ಕರ್ಸಿ, ಯಾರು ಓನರ್ ಅಂತ ನಾನು ತೆಗೆದುಕೊಡ್ತೀನಿ ನಿಮ್ಗೆ. ಬೇರೆಯವ್ರು ಯಾರು ಎತ್ಕೊಂಡ್ ಬಂದವ್ರೆ ಅಂತ. ಮನೇಲಿ ಎಲ್ಲೋ ಇರ್ತಾನೆ ಓನರು. ಅವನೇನ್ ಮಾಡಿರ್ತಾನೆ ಈ ಗಾಡಿ ಓನರು? ಅವ್ರು ಏನ್ ಮಾಡಿರ್ತಾರೆ ಹೇಳಿ? ಮನೇಲಿ ಇರ್ತಾರೆ, ಅವ್ರು ಏನ್ ಮಾಡಿರ್ತಾರೆ? ಇಲ್ಲಿ ಇಲ್ಲಿ ಬಿದ್ಬಿಟ್ರೆ ಅವ್ರು ಏನ್ ಮಾಡ್ತಾರೆ ಮನೇಲಿ? ಇವ್ರು ರ್ಯಾಪಿಡೋ ಮಾಡ್ತಾರಂತೆ, ಯಾರ್ದೋ ಗಾಡಿ ತಗೊಂಡು ಏನ್ ಮಾಡ್ತಾರೆ ಹೇಳಿ? ಪೊಲೀಸ್ ಗೊತ್ತಾಗಿಲ್ಲ. ಇಲ್ಲಿ.
ಏ ಅನಿಶಾ, ನೀನ್ ಹಿಂಗೆ ಮಾಡ್ತಾ ಇರೋ, ನಾನು ಬಂದು ಸುಮ್ಮನೆ ಮಾತಾಡ್ತೀನಿ ಆಮೇಲೆ. ಎಲ್ಪ್ ಕೇಳ ಬಂದೇ ಇಲ್ಲ.
ಆ ಥರ ಏನು
ಮಣ್ ಬಿದ್ದಿರ್ಲಿ, ಕ್ಲೀನ್ ಮಾಡಕ್ ಹೋಗ್ಲಿ.
ಆ ಥರ ಏನೂ ಇಲ್ಲ ಸರ್.
ಸಮಸ್ಯೆ ಆಗುತ್ತೆ ಸುಮ್ಮನೆ. ಪಾಪ ಎಲ್ಲ ದುಡಿಯೋರು ಇರ್ತಾರೆ, ಬಡವ್ರ ಮಕ್ಳು ಇರ್ತಾರೆ, ಅಲ್ಲಿ ಹೋಗಿ ಏನೋ ಅಧ್ವಾನ ಮಾಡ್ಕೋಬೇಡಿ.
ಹೌದು ಸರ್, ಸಮಸ್ಯೆ ನಮಗೆ ನಮಗೆ ಬೈಕ್ ಟ್ಯಾಕ್ಸಿ ಸಮಸ್ಯೆ ಇದೆ, ಅದಕ್ಕೆ ಸಿಟಿ ಒಳಗಡೆ ಪರ್ಮಿಷನ್ ಇಲ್ಲ.
ಗೊತ್ತಾಯ್ತು ಗೊತ್ತಾಯ್ತು ಅದು ವಿಚಾರ
ನಾವು
ಸರ್, ನಾವು ಇಲ್ಲಿಂದ
ಗೊತ್ತು.
ವಿಡಿಯೋ ಮಾಡಿ,
ಅಲ್ಲೆಲ್ಲ ಗಾಡಿಗಳು
ಹೋಗ್ತೀವಿ.
ಹಾಂ ವಿಡಿಯೋ ಮಾಡಿ, ಸಿಟಿ ಒಳಗಡೆ ಇದೆಯಲ್ಲ, ಅದಕ್ಕೋಸ್ಕರ ಸಿಟಿ ಆಚೆ ವಿಡಿಯೋ ಮಾಡಿ ಇಲ್ಲೇ ಇದು ಮಾಡ್ಕೊಳ್ಳೋಣ ಅಂತ ಹೋಗ್ತಾ ಇದ್ದಾರೆ ಅಷ್ಟೇ, ಇನ್ನೇನಿಲ್ಲ.
ಹಾ ಹಾ ಅಲ್ಲ, ಅಲ್ಲಿ ಫಂಕ್ಷನ್ ಪ್ಲೇಸ್ ಹತ್ರ
ಆ ಥರ ಏನಿಲ್ಲ ಸರ್.
ಎಲ್ಲಿ ಎಲ್ಲಿ ಇಲ್ಲ
ಫಂಕ್ಷನ್ ಪ್ಲೇಸ್ ಹೋಗಲ್ಲ ನೀವು?
ಯಾವ ಹೋಗಲ್ಲ ಸರ್.
ಯಾವ
ನಾವು ಹೋಗಿ ಊಟ,
ನಾವು ಏನು ಒಂದು ನಿಮಿಷ ಸರ್, ಏನು ಫಂಕ್ಷನ್ ವಿಡಿಯೋ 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 ಮಾಡಿ ಅದನ್ನ
ಸರ್? ನಾವು
ರ್ಯಾಲಿ ಇವತ್ತು ಬೇಡಪ್ಪ, ಇವತ್ತು ಸಿ ಎಂ ಮೂವ್ಮೆಂಟ್ ಐತೆ.
ಸರ್ ಈಗ ರ್ಯಾಲಿ ಮಾಡ್ತಾ ಇಲ್ಲ, ರ್ಯಾಲಿ ಮಾಡ್ತಾ ಇಲ್ಲ ಸರ್.
ಹಾ
ಸರ್
ರ್ಯಾಲಿ ಪ್ರವೇಶ ಸಿಗುತ್ತಲ್ಲ ಅದು.
ಏ ಉದ್ದಕ್ಕೂ ಪೊಲೀಸರು ಇದಾರಪ್ಪ, ಸುಮ್ಮನೆ ಸಮಸ್ಯೆ ಆಗುತ್ತೆ. ಸಿ ಎಂ
ಇಲ್ಲ ಇಲ್ಲ
ಗೊತ್ತಾಯ್ತು ನಮ್ಗೆ, ಏನು ಫಂಕ್ಷನ್ ಅಂತ ನಮ್ಗೆ ಗೊತ್ತಿಲ್ಲ.
ಹಾ ಹಾ
ನೀವೇನೋ ಫಂಕ್ಷನ್ ಅಂತ ಇದ್ರಲ್ಲ ಅದಕ್ಕೆ.
ಅಲ್ಲಿ
ತುಮಕೂರಲ್ಲಿ ಸಿ ಎಂ ಮೂವ್ಮೆಂಟ್ ಐತೆ ಇವಾಗ, ಕಾನ್ವೆ ಇದೆ ಇವಾಗ.
ಓಕೆ ಓಕೆ
ಇವತ್ತು ರ್ಯಾಲಿ ಮಾಡಬೇಡಿ ನೀವು, ನಾಳೆ ಬೇಕಾದ್ರೆ ಮಾಡಿ ಮುಗಿದ್ಮೇಲೆ.
ನಾವು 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 ಅದಕ್ಕೂ ಹೋಗ್ತಾ ಇಲ್ಲ.
ನಾವು ಅದಕ್ಕೂ ಮಾಡ್ತಿಲ್ಲ ಬಿಡಿ ಸರ್.
ಫಸ್ಟ್ ಆಫ್ ಆಲ್ ನಾವು
ಹಾ ಅಲ್ಲ, ನೀವು ಯಾವ್ದಕ್ಕಾರ ಹೋಗಿ, ಬಟ್ ಇವಾಗ ನಮ್ಮಲ್ಲಿ ರೋಡಲ್ಲಿ ಇದಿದೆ, ರೋಡಲ್ಲಿ
ನಮಗೆ ಗೊತ್ತೇ ಇಲ್ಲ. ನಮ್ಗೆ ಈಗ ನೀವ್ ಹೇಳ್ದಾಗಲೇ ಗೊತ್ತಾಯ್ತು. ಅಲ್ಲ, ನೀವೇ ಹೇಳ್ದಾಗೆ ನಮಗೆ ಗೊತ್ತಾಯ್ತು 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 ಗೊತ್ತಾಯ್ತು.
ಗೊತ್ತಾಯ್ತು ಈಗ.
ನಮ್ದು ಇದೆಯಪ್ಪ, ಬೇರೆ ರೋಡ್ ಹೋಗಿ ಬೇಕಾದ್ರೆ, ನೈಸ್ ರೋಡಲ್ಲಿ ಹೋಗಿ, ನೈಸ್ ರೋಡಲ್ಲಿ ಹೋಗಿ, ನೈಸ್ ರೋಡಲ್ಲಿ ಹೋಗಿ.
ಈಗ ಒಂದ್ ಕೆಲಸ ಮಾಡಿ, ಈ ರೂಟ್ ಬಿಟ್ಬಿಡಿ, ಹಿಂಗ್ ಹೊಂಟೋಗ್ಬಿಡಿ.
ಅದೇ ನೋಡ್ತೀವಿ.
ಯಾಕೆಂದ್ರೆ ಉದ್ದಕ್ಕೂ ನಿಮ್ಗೆ ಅಲ್ಲಲ್ಲೇ ಬ್ಯಾರಿಕೇಡ್ ಹಾಕ್ಬಿಟ್ಟು ಇದು ಮಾಡ್ತಿದ್ದಾರೆ.
ಯಾವ್ದೋ ಮಾಗಡಿ ಹೊಂಟೋಗ್ರಿ.
ಮಾಗಡಿ ರೋಡಲ್ಲ, ನೈಸ್ ರೋಡಲ್ಲ, ಇಲ್ಲ ಮೈಸೂರು ರೋಡು, ಆ ಥರ ಮಾಡಿ ಪ್ಲ್ಯಾನ್ ಚೇಂಜ್ ಮಾಡ್ಕೊಳ್ಳಿ.
ಸರಿ ಸರ್, ನಾವು
ಸರಿ, okay,
thank you sir.
ಯಾಕೆಂದ್ರೆ ನಿಮಗೆ ನಿಮಗೆ ಡಿಸ್ಟರ್ಬ್ ಆಗುತ್ತೆ.
thank you information ಕೊಟ್ಟು. ಆಯ್ತು, thank you inform
movement ಆದಾಗ ಏನು ಮಾಡ್ತಾರೆ ಗೊತ್ತಾ, ಅಲ್ಲಲ್ಲೇ ಸ್ಟಾಪ್ ಮಾಡ್ತಾರೆ.
ಆ ಸ್ಟಾಪಿಂಗ್.
ಓಕೆ ಆಯ್ತು, thanks information ಕೊಟ್ಟಿದ್ದು.
ಹಾಂ,
ಬಟ್ ನಾ ನೀವು ಹೇಳ್ದಂಗೆ ನಮ್ಗೆ ಯಾವುದು ಆ ಥರ ನಮ್ಗೆ ಗೊತ್ತಿರಲಿಲ್ಲ.
ನಮಗೆ ಗೊತ್ತೇ ಇರಲಿಲ್ಲ ನಮ್ಗೆ.
ಅಲ್ಲ ಏನಾರ ಆಗಲಿ ರೂಟ್, ಈ ರೂಟ್ ಬೇಡ ಇವತ್ತು ಇದಿದೆ.
ಒಳ್ಳೇದಾಯ್ತು, ಒಳ್ಳೇದಾಯ್ತು. ಸರಿ, ಓಕೆ, thank ನೋಡ್ರಪ್ಪ, ಸ್ಟಾರ್ಟ್ ಮಾಡಿದೆ ಅಂದ್ರು. ಏನು ಮತ್ತೆ
ಬರ್ರಿ ಹೋಗೋಣ.
ಹೇಳ್ಬಿಡಿ, ಈ ರೂಟ್ ನೈಸ್ ರೋಡಲ್ಲಿ ಹೋಗ್ತೀನಿ.
ಓಕೆ.
ಲೊಕೇಶನ್?
ಕೇಳಿ ಸರಿ sir, thank you sir.
Okay, thank you.
ಏನಾಯ್ತು? ಹಾಯ್ ಬ್ರೋ, ಚೆನ್ನಾಗಿದ್ದೀರಾ?
ಸರ್ ಏನು ನಿಮ್ಮ ಆಶೀರ್ವಾದ.
ಇವರು ಯೂಟ್ಯೂಬ್ ಹೆಸರು ನಂಗೆ ಇಂಗ್ಲೀಷ್ ಪಕ್ಕ ಬರಲ್ಲ, ಶ್ರೀನಾಥ್ ರೈಡರ್ ಅಂತ ಇದೆ ನೋಡಿ. ಇದನ್ನು ಜೆಡಿನಾ?
J D
J D Srinath rider ಅಂತ ಇದೆ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಇಬ್ರು. All the best.
Okay Subhash.
ನಾವು ಗೊತ್ತಲ್ಲ, ಎಸ್ R J ಕನ್ನಡಿಗ ಅಂತ ಸೆಲ್ಫ್ ಪ್ರಮೋಷನ್.
ಹೌ- ಹೌದಾ? ಓಕೆ, ಸ್ವಲ್ಪ ಬೇಗ ಇವ್ರ ಚಾನಲ್ನ ಸಪೋರ್ಟ್ ಮಾಡಿಬಿಡಿ ಚೆನ್ನಾಗಿ.
ನಿಮ್ಮ ನಿಮ್ಮಂಥ ಆಶೀರ್ವಾದ ಇರಲಿ.
ಖಂಡಿತವಾಗ್ಲೂ ಇರುತ್ತೆ. ನಾವು
ಇದೇನು ಟಕ ಟಕ ಬಿಡಿತೈತಲ್ಲ ಇದು?
ಅದು ಹಂಗೆ ಲೂಸ್ ಕಲೆಕ್ಷನ್.
ಹಾಂ, ಹಾಕೊಳ್ಳಿ ಇದು. ಹೌದಾ?
ಸೊ
ಅದಕ್ಕೆ
ಏಯ್
ಎಲ್ಲ ಪೊಲೀಸರು ಬಂದ್ಬಿಟ್ಟು ಇದು ಮಾಡಿದ್ರು, ಹೋಗುತ್ತೆ ನೋಡೋಣ ಏನಿದೆ ಅಂತ.
Nice ರೋಡಲ್ಲಿ
ಕಡೆಯಿಂದ ಇರುತ್ತೆ ರೂಟು. ಅವ್ರು ಹೇಳ್ತಾರೆ ನೈಸ್ ರೋಡಲ್ಲಿ ಪೊಲೀಸರು.
ಲೆಫ್ಟ್ಗೆ ಹೋಗುತ್ತಲ್ಲ,
ಹಿಂಗೆ ಲೆಫ್ಟಲ್ಲೇ ಹೋಗ್ಬೇಕು. ಮೈಸೂರು ಒಳಗಡೆ ಹೋಗ್ತೀನಿ ಅಂದ್ರೆ ಅದೇ ಮಾಮೂಲಿ ಇಲ್ಲಿಂದ ಹೊರಗಡೆ ಹೋಗಿ ಆ ಕಡೆಯಿಂದ ಹೋಗ್ಬೇಕು.
ಎಲ್ಲಿಗೆ?
ಅದೇ ಮಾಗಡಿ ರೋಡಲ್ಲಿ ನೀವು ಹೇಳ್ದಂಗೆ ಮಾಗಡಿ ರೋಡಲ್ಲಿ ಹೋಗೋ ರೂಟ್.
ಹಾಂ, ಮಾಗಡಿ ರೋಡಲ್ಲಿ ಹೋಗಿ ಹಿಂಗೇನೆ ಹೋಗುತ್ತೆ.
ಒಂದು ಐದೈದು ಗಾಡಿ ಹಾಕೊಂಡು ಇದೇ ರೋಡಲ್ಲಿ ಹೋಗ್ಬೇಕು.
ಏ ಬೇಡ ಬೇಡ, ಉದ್ದಕ್ಕೂ ಪೊಲೀಸರು ಇದ್ದಾರಪ್ಪ ನಿಮ್ಗೆ. ತೋರಿಸ್ಬಿಡ್ತಾರೆ ಪೊಲೀಸರು ಇಲ್ಲಿಂದ ನೆಲಮಂಗಲದಿಂದ ಇಲ್ಲಿಂದ
ಸರ್ ನೆಲಮಂಗಲ ಲೆಫ್ಟ್ ಲೆಫ್ಟ್ ಹೋಗ್ಬೋದಾ?
ಇಲ್ಲ, ಹಾಸನ ರೋಡ್,
ಕುಣಿಗಲ್ ರೋಡಲ್ಲಿ ಕುಣಿಗಲ್ ರೋಡಲ್ಲಿ
ಕುಣಿಗಲ್ ರೋಡ್ ಹೋಗ್ಬೋದಲ್ವಾ?
ಕುಣಿಗಲ್ ರೋಡ್ಗೆ ಹೋಗ್ಬೋದು.
ಕುಣಿಗಲ್ ರೋಡಿಂದ ಹೋಗೋದು ಸರ್.
ಎಲ್ಲ ಕಡೆನೂ ಇದ್ದಾರೆ ಸುಮ್ಮನೆ.
ಅಲ್ಲ ಸರ್, ಸರ್ ತುಮಕೂರು ಸ್ಟ್ರೈಟ್ ಅಲ್ವಾ?
ಇಲ್ಲ ಸರ್, ಕುಣಿಗಲ್ ರೋಡಲ್ಲಿ
ಹಾಂ,
ನೆಲಮಂಗಲ ಲೆಫ್ಟ್ ಎತ್ಕೊಂಡ್ಬಿಡ್ತೀವಿ ಕುಣಿಗಲ್ ಕಡೆಗೆ.
ಕುಣಿಗಲ್ ರೋಡಲ್ಲಿ ಹೋಗೋದು ಸರ್.
ಕುಣಿಗಲ್ ರೋಡ್ಗೆ
ಸರ್ ನಾವು ಒಂದು half an hour half an hour ಅಷ್ಟೇ ಹಿಂಗೆ ಹೋಗಿ ವೀಡಿಯೋ ಮಾಡಿ ವಾಪಸ್ ತಿರ್ಗಿ ಹಂಗೆ ಎಲ್ಲ ಹಂಗೆ ಡಿಸ್ಪ್ಯಾಚ್ ಆಗಿಬಿಡ್ತೀವಿ ಸರ್.
ಕುಣಿಗಲ್ ರೋಡ್ಗಾ? ಸರ್ವಿಸ್ ರೋಡಲ್ಲಿ ಹೋಗಿ,
ಹಾಂ ಸರ್,
ಅದೇ ಸರ್ವಿಸ್ ಹೋಗ್ತೀವಿ ನಾವು.
ಹೈವೇಲಿ ಹೋಗ್ಬಿಡಿ.
ಸರ್ವಿಸ್ ರೋಡಲ್ಲಿ ಹೋಗ್ಬಿಡ್ತೀವಿ.
ಅಲ್ಲಿ ಅಲ್ಲಿ.
ಇಲ್ಲಿಂದ ಸರ್, ಇಲ್ಲಿಂದ ಆರು
ಸರ್ವಿಸ್ ಈ ರೋಡ್ ಸರ್ವಿಸ್ ರೋಡ್
ಎಲ್ಲ ಕಡೆ ನೋಡಿ ಪೊಲೀಸರು ಹಾಕೊಂಡಿದ್ದಾರೆ. ಸುಮ್ಮನೆ ಆಮೇಲೆ ನಿಮ್ಗೇನು ಇಲ್ಲ ಅಂತ.
ಇಲ್ಲ ಬಿಡಿ, ನಾವು ಹಂಗೆ ಮಾಡ್ತೀವಿ, ಸರ್ವಿಸ್ ರೋಡಲ್ಲಿ ಹೋಗ್ಬಿಟ್ಟು ಹಿಂಗೆ ಹೋಗ್ತೀವಿ.
ಇಲ್ಲ ಇಲ್ಲ. ನಡ್ರಿ ಹೋಗೋಣ ಇವಾಗ, ಹೊರಡೋಣ ಇಲ್ಲಿಂದ.
ಹೊರಡ್ತೀರಾ? ಹೊರಡಿ.
ಸರಿ, ಬಾಯ್, ಸಿಗೋ ಮತ್ತೆ ನಾಳೆ ಮುಂದೆ.
ನಾಳೆ ಏಕೆ ತುಮಕೂರಲ್ಲಿ ಸ್ಟ್ರೈಕ್ ನಡೀರಿ. ಐ ಚಿನ್ನಾರಿ.
ಇಲ್ಲಿ ಒಂದು ಕ್ಯಾಮ್ರಾ ಹಾಕ್ಬೇಕಲ್ಲ
ಗುರು, ನೀವು ಯೂಟ್ಯೂಬರ್
ಯಾವ್ದು ನಿಮ್ಮ ಹೆಸರು?
J D Srinath rider.
ಇನ್ನೊಂದು ಕ್ಯಾಮ್ರಾ ಐತೆ, ಇಲ್ಲ ಐತೆ ನೋಡು, J D Srinath rider.
ಗೋಪ್ರೋ.
ಐವತ್ತೈದು.
ಇದೇನು ಇಲ್ಲಿಂದ ಕನೆಕ್ಟ್ ಆಗಿರೋದು?
ಮೈಕು.
ನೀವು ಮಾತಾಡಿ ರೆಕಾರ್ಡ್ ಆಗೋಕ್ಕೆ. ಹಿಂಗೆ ಹೋಗ್ತಾ ಇದ್ದೀವಿ, ಕ್ಲಚ್ ಇದು ಪಿಕಪ್ ತಗೋತಾ ಇಲ್ಲ, ನೀವೇನು ಮಾತಾಡ್ತಿದ್ರ ಅದು ರೆಕಾರ್ಡ್ ಆಗೋಕ್ಕೆ.
ಹಾ, ಅದೆಲ್ಲ ರೆಕಾರ್ಡ್ ನೀಟಾಗಿ ರೆಕಾರ್ಡ್.
ಇದು ಮುಂದ್ಗಡೆ.
ಅದೇ ನಾವೇನು ಮಾತಾಡಬೇಕು ಅದು.
ಇದು ವಾಟರ್ ಪ್ರೂಫಾ?
ಹಾಂ, ವಾಟ್ರು.
ನೀರು ಬಂದ್ರೆ ಏನಾಗಲ್ಲ. ಯಾವ್ದು ಕಂಪನಿ ಇದು ಕ್ಯಾಮರಾ?
ಒಂದು ಗೋಪ್ರೋ.
ಗೋ ಕ್ಯಾಮ್ರಾ ಹೆಸರೇ ಗೋಪ್ರೋ. ಎಪ್ಸನ್ನು ಕ್ಯಾನಾನು ಅವೆಲ್ಲ ಇವೆಲ್ಲ
ಇದಾವೆ, ನಾನು ಯೂಸ್ ಮಾಡ್ತಾ ಇರೋದು.
ನೀವು ಇದನ್ನ ಯೂಸ್ ಮಾಡಿ.
ಹಾಂ, ಸೊ ಇವತ್ತು ನಮ್ಮ BIKETAXI riders ಎಲ್ಲನೂ ಇವತ್ತು ತುಮಕೂರಿಗೆ ರೈಡ್ ಹೋಗ್ತಾ ಇದ್ವಿ. ವಿಚಾರ ಏನು ಅಂತಂದರೆ, ನಮಗೆ ಈ ಥರ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿರೋದಕ್ಕೆ ನಮಗೆ ಸರ್ಕಾರದಿಂದ ಸ್ವಲ್ಪ ಸಪೋರ್ಟ್ ಸಿಗಲಿ, ಲೈಕ್ ಬ್ಯಾನ್ ಆಗಿರೋದನ್ನು ತೆಗೆದುಬಿಟ್ಟು ನಮಗೆ ಕೆಲಸ ಮಾಡೋದಕ್ಕೆ ಒಂದು ದಾರಿ ಸಿಗಲಿ ಅಂತ ಅಂದ್ಬಿಟ್ಟು ಇಷ್ಟು ಜನ ಒಂದು ಒದ್ದಾಡ್ತಾ ಇದ್ವಿ. ಅದು ಸುಮಾರು ಜನ ಬರಲಿಲ್ಲ, ಆದರೂ ಪರವಾಗಿಲ್ಲ, ನಾವು ಇಷ್ಟು ಜನ ಆದರೆ ನಾವು ಹೊರಡ್ತಾ ಇದ್ದೀವಿ. ಬನ್ನಿ ಬನ್ನಿ. ಸೊ ಇನ್ನು ತುಂಬ ಜನ ಬೇಕಾಗಿತ್ತು, ಆದರೆ ಬರಲಿಲ್ಲ. ಆಲ್ರೆಡಿ ಗ್ರೂಪ್ಗಳಲ್ಲೆಲ್ಲ ಮೆಸೇಜ್ಗಳು ಹಾಕಿದ್ದಾರೆ, ಯಾರ್ಯಾರು ಗ್ರೂಪ್ ಗ್ರೂಪ್ಸಲ್ಲಿದ್ದಾರೆ ಎಲ್ಲನೂ, ಆದರೆ ತುಂಬ ಜನ ಬರಲಿಲ್ಲ.
ನಾನು ಹೇಳಿದ್ದೀನಿ ಹೇಳಿದ್ದೀನಿ
ಹೋಗೋಣ. Thank you sir, bye. So ಹೊರಟಾಯಿತು. ಪೊಲೀಸವ್ರು ಬಂದ್ಬಿಟ್ಟು ಯಾಕೆ ಇಷ್ಟು ಜನ ಏನು ಅಂತ ಅಂದ್ಬಿಟ್ಟು ಕೇಳಿದ್ರು. ಅಲ್ಲಿ ಸೊ ಅದಕ್ಕೋಸ್ಕರ ಅವ್ರ ಹತ್ರ ಸ್ವಲ್ಪ ಮಾತಾಡ್ಬಿಟ್ಟು, ಅಂದರೆ ನೀವು ಅಂದ್ಕೊಂಡಿರೋ ಥರ ಅಲ್ಲ, ಅವ್ರಿಗೆ ಈ ಥರ ನಾವು ಈ ಥರ ಹೋಗ್ತಾ ಇದೀವಿ ಸರ್ ತುಮಕೂರಿಗೆ ರ್ಯಾಲಿಗೆ, ಸೊ ಅದಕ್ಕೋಸ್ಕರ ಏನೂ ತೊಂದರೆ ಇಲ್ಲ, ಸರ್ವಿಸ್ ರೋಡಲ್ಲಿ ನೆಮ್ಮದಿಗೆ ಹೋಗ್ತೀವಿ ಅಂತ ಅಂದ್ಬಿಟ್ಟು ಹೇಳ್ದಾಯ್ತು.
ಅದಕ್ಕೆ ಬೇಗ ಮೂವ್ ಆಗೋಣ ಮೂವ್ ಆಗೋಣ ಮೂವ್ ಆಗೋಣ ಅಂತಂದ್ರೆ ಬರ್ಬೇಕು ತಪ್ಪಿದೆ.
ಏನು ಮಾಡೋಕ್ಕಾಗಲ್ಲ. ಯಾಕೆಲ್ಲ ಹಿಂಗೆ? ಮೊದಲೇ ನಮ್ಮ ರೈಡರ್ಸ್ಗೆಲ್ಲ ಕಷ್ಟ ಆಗಿಬಿಟ್ಟಿದೆ ಅಂತ ಅಂದ್ಬಿಟ್ಟು ಒದ್ದಾಡ್ತಾ ಇದ್ರೆ, ಇವ್ರು ಇವರು ಸ್ವಲ್ಪ ಜನ ಸ್ಟೂಡೆಂಟ್ಸು, ಎಕ್ಸ್ಪಲ್ಸು ಮತ್ತು ಏನು ಆರ್ ಒನ್ ಫೈವು ಇಂಥ ಗಾಡಿಗಳು ಎತ್ಕೊಂಡು ಬಂದುಬಿಟ್ಟಿದ್ದಾರೆ ಗುರು ಸ್ಟೂಡೆಂಟ್ಸು. ಸುಮ್ಮನೆ ಶೋ ತೋರಿಸ್ಕೊಬಿಡೋಣ ಅಂತಂದ್ಬಿಟ್ಟು. ಏನಪ್ಪ ದೇವ್ರೆ, ಏನು ಮಾಡೋದು ಇವುಗಳಿಗೆ ಹೇಳಿ? ನಾವೇನೋ ನಮ್ಮ ಕಷ್ಟ ಗೌರ್ಮೆಂಟಿಗೆ ಗೊತ್ತಾಗಲಿ ಅಂತ ಅಂದ್ಬಿಟ್ಟು ನಾವು ಹೇಳ್ಕೊಳ್ಳೋಣ ಅಂತ ನಾವು ಬಂದರೆ, ಇವ್ರು ನೋಡಿದ್ರೆ ಶೋ ಮಾಡೋದಕ್ಕೆ ಇಲ್ಲಿಗೆ ಬಂದವ್ರೆ.
ಸೈಡ್ ಗಾಡಿ
ಯಪ್ಪ ದೇವ್ರೆ, ಹೋಗಿ ಎಲ್ಲಿ ಯಾವಾಗ ಗೊತ್ತಾಗುತ್ತೋ ಏನು ಕತೆನೋ ಇವ್ರಿಗೆ.
ಇಲ್ಲ, ಇನ್ನೊಂದು ಎಲ್ಲರೂ ಎಲೆಕ್ಟ್ರಿಕ್ ಗಾಡಿಯಲ್ಲಿ ಕೆಲವರು ಮಾಡೋರು ಇರ್ತಾರೆ, ಸೊ ಅದಕ್ಕೆ ಆ ಥರ.
ಛೇ.
ರ್ಯಾಪಿಡೋ ಮಾಡೋಕೆ ಅವಶ್ಯಕತೆ ಐತಾ?
ಏಯ್, ಎಲ್ಲಿದ್ರು?
ನೋಡ್ರಿ, ಅದನ್ನ ಅದು ಕವರ್ ಮಾಡ್ಕೊಡ್ರಿ. ಅದ ಆ ಗಾಡಿಗೆ ಒಂದು ರ್ಯಾಪಿಡೋ ಮಾಡೋ ಅವಶ್ಯಕತೆ ಐತಾ?
ಮುಂಚೆಗೆ ಎಲ್ಲ ರೆಡಿ ಮಾಡ್ಕೊಂಡು ಬಿಡ್ಬೇಕು.
ಮೂರ್ ಲಕ್ಷ ನಾಲ್ಕು ಲಕ್ಷ ಕೊಟ್ಟು ಗಾಡಿ ತಗೊಂಡು ರ್ಯಾಪಿಡೋ ಮಾಡೋ ಅವಶ್ಯಕತೆ ಐತಾ? ಯಾಕೆ ದುಡಿಯೋ ದುಡಿಯೋನ್ ಯಾವನು? ದುಡಿಯೋ ಅವಶ್ಯಕತೆ ಇರೋದು ಯಾರಿಗೆ? ನಾಲ್ಕು ಲಕ್ಷ ಗಾಡಿ ಇಟ್ಕೊಂಡು ಐವತ್ತು ರೂಪಾಯಿಗೆ ರ್ಯಾಪಿಡೋ ಮಾಡಕ್ ಬರ್ತಾನ?
ಸರ್, ಯಾಕೆ ನಿಮ್ ನಿಮ್ ಗಾಡಿ ಹತ್ರ ನಿಂತ್ಕೊಳ್ಳಿ.
ನಿಮ್ ಗಾಡಿ ಹತ್ರ ನಿಂತ್ಕೊಳ್ಳಿ.
ಎಲ್ಲರೂ ನಿಮ್ ನಿಮ್ ಗಾಡಿ ಹತ್ರ ನಿಂತ್ಕೊಳ್ಳಿ.
ಗಾಡಿಗಳ ಹತ್ರ ಹೋಗಿ ಪ್ಲೀಸ್, ನಿಮ್ ಗಾಡಿ ಹತ್ರ ನಿಂತ್ಕೊಳ್ಳಿ.
ಎಲ್ಲರೂ ನಿಮ್ ನಿಮ್ ಗಾಡಿ ಹತ್ರ ನಿಂತ್ಕೊಳ್ಳಿ. ಎಲ್ಲರೂ ನಿಮ್ ನಿಮ್ ಗಾಡಿ ಹತ್ರ ನಿಂತ್ಕೊಳ್ಳಿ.
ಹೋಗಿ. ನಿಮ್ ಗಾಡಿ ತಗೋ ನಿಂತ್ಕೊಂಡ್ರೆ ಅಲ್ಲಿಗೆ ಬರ್ತಾರೆ.
ಬೈಕ್ ಟ್ಯಾಕ್ಸಿ ಅನ್ನೋದು ಬ್ಯಾನ್ ಆಗಿ ಎಷ್ಟು ಜನ ನೋಡಿ, ಸುಮಾರು ಅಂದರೆ ಒಂದು ಅನ್ಫಾರ್ಚುನೇಟ್
ನಿಮ್ ಕೈಯಲ್ಲಿ ಹೆಲ್ಮೆಟ್ ಒಂದೇ ಇತ್ತಾನೆ?
ನೀನ್ ಹಿಡ್ಕೋತೀಯಾ?
ಹಾ, ಇಲ್ಲ.
ಕೈ ಕೊಟ್ಬಿಡೋಣ.
ಒಂದಲ್ಲ ಎರಡಲ್ಲ ಸಾವಿರಾರು ಜನ ಹೊಟ್ಟೆ ಹೊಡೆತ, ಭಾರಿ ಹೊಡೆತ ಆಗಿದೆ ಬೈಕ್ ಟ್ಯಾಕ್ಸಿ ರ್ಯಾಪಿಡೋ.
ಲೊಕೇಶನ್ ಕಳಿಸ್ತೀನಿ ನೋಡಿ ನಂಬರ್.
ನೀವು ಅದು ಮೊದ್ಲು ಮೊದ್ಲೇ ಡೇಟ್ ಫಿಕ್ಸ್ ಮಾಡಿದ್ರೆ ಒಂದು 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 ಅರ್ಜಿ ಕೊಡ್ಬೋದಿತ್ತು.
ಹೋಗಿ ಹೋಗಿ ಪರವಾಗಿಲ್ಲ,
ಗಾಡಿ ತಕ ಹೋಗಿ ಅವ್ರ
ಫಿಕ್ಸ್ ಮಾಡ್ಕೊಂಡು ಗಾಡಿ
ಹೋಗಿ ನಿಮ್
ಗಾಡಿ ತಕ ಹೋಗಿ
ತಗೊಂಡ್ಬಿಡಿ.
ಗಾಡಿಗಳ ಹತ್ರ ಹೋಗಿ.
ಅಲ್ಲಿಗೆ ಬರ್ತಾರೆ. ಅವ್ರ ಗಾಡಿ ತಕ ಹೋಗಿ ಹೇಳ್ತೀವಿ.
ಒಂದು ಅರ್ಜಿ ಕೊಡ್ಬೋದಿತ್ತು ತಾನೇ ನೀವು? ಪೂರ್ವ ನಿಗದಿತ ಮಾಡಿದ್ರೆ ಅಂತಂದ್ರೆ ಒಂದು ಅರ್ಜಿ ಕೊಡ್ಬೋದಿತ್ತು.